ಫ್ರೆಂಡ್ಸ್, ಅವರೆಕಾಯಿ ಅವರೆಕಾಳು ಸ್ವಲ್ಪ ಸುಲಿದಿದ್ದೀನಿ. ಇವತ್ತು ಅವರೆಕಾಳು ಜೊತೆ ಚಿಕನ್ ಸಾರು ಮಾಡಬೇಕಂತೆ ನನ್ನ ಹಸ್ಬೆಂಡ್ಗೆ. ಅದಕ್ಕೆ ಚಿಕನ್ ತೊಗೊಂಬಂದು ಕೊಟ್ಟಿದ್ದಾರೆ ಒಂದು ಅರ್ಧ ಕೆ ಜಿ. ಸೊ ಈಗ ಅವರೆಕಾಳು ಹಾಕಿ ಚಿಕನ್ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ.
ನಿನ್ನೆ ಎಷ್ಟು ಪಾತ್ರೆ ತೊಳ್ಕೊಟ್ಟಿದ್ದೀನಿ, ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಮನೇನ.
ನೀರು ಬರ್ತಾಯಿಲ್ಲ ಪಾತ್ರೆ ತೊಳೆಯೋಕ್ಕೆ.
ಏ ಸುಮ್ಮನೆ.
ಇವಾಗ ಫೋನ್ ಮಾಡಿದ್ದೀನಿ ತಡಿ, ನೀರು ಬಿಡಲಿ ಪಾತ್ರೆ ತೊಳಿತೀನಿ. ಅವ್ರ ಮನೇಲಿ ಇಲ್ಲ ಅನ್ಸುತ್ತೆ ಅದಕ್ಕೆ.
ಅವ್ರು ಓದ್ತಾರೆ ನಿನ್ನೆ.
ಹೌದಾ? ನೋಡಂಗ ಯಾರಿಗಾರು ನೀರು ವಯಸ್ಸು ಹೋಗ್ಬಿಟ್ರೆ ಸರಿ, ಹಿಂಗೆ ಹೋಗ್ಬಿಟ್ರೆ ನೀರಿಲ್ಲದೆ ಸುಮ್ಮನೆ ಕುತ್ಕೊಳ್ಳೋಣ. ಇವಾಗ ಅವಾಗಲೇ ಎಲ್ಲ ತೊಳೆದೆಲ್ಲ ಆಗಿರೋದು ಇಷ್ಟೊತ್ತಿಗೆ, ಬಟ್ಟೆ ವಾಶಿಗೆ ಹಾಕಾಗಿರೋದು. ಬಟ್ಟೆಗಳು ಇನ್ನೂ ತನುದು ಯೂನಿಫಾರ್ಮ್ಗಳನ್ನೇ ತೊಳೆದಿಲ್ಲ ನಾನು. ಯೂನಿಫಾರ್ಮಲ್ಲೇ ಇವತ್ತು ವಾಶ್ ಮಾಡಿ ಆಮೇಲೆ ಇನ್ನೊಂದು ರೌಂಡ್ ಇನ್ನೊಂದಿಷ್ಟು ಬಟ್ಟೆಗಳನ್ನ ಹಾಕಿ ವಾಶ್ ಮಾಡಬೇಕು. ಬಟ್ಟೆ ಮಡಿಸ್ಬೇಕು, ಇನ್ನು ನಾನು ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಒಂದ ಎರಡ ನನಗೆ ಕೆಲಸ.
ಹೇಗಿರೋ ನನ್ನ ಕುಂಡಿನೇ.
ಅಂತೂ ಪಾನಿಪುರಿ ತರಿಸ್ಕೊಂಬಿಟ್ಟಲ್ಲ, ಆಯಿತಾ?
ಹಂಗ್ರಿ.
ಹಂಗ್ರಿ ತಿಂದಿಲ್ಲ ಪಾಪ.
ಹೌದು,
ಅಯ್ಯ ಮುರಳಿ, ಮಗುನ ಹಾಳು ಮಾಡಕ್ಕೆ ನೀನೇ ಸರಿ.
ಏನು
ಅವಳು ಹೇಳಿ ಹೇಳಿದ್ನೆಲ್ಲ ತಗೋಬ ಪಾನಿಪುರಿ ಅವನ ಅಂಗಡಿ ತೋರಿಸು ಹೇಳ್ಬಿಟ್ಲು, ತಂದ್ಬಿಟ್ಟೆ.
ಅಪ್ಪನೇ ಫಸ್ಟ್ ತೋರಿಸಿದ್ದು.
ಏನಂತ?
ನಾನು ಅಲ್ಲಿ ಉಗುರು ಕಟ್ ಮಾಡಿ ನೋಡಿ, ಚಿನಿ ಪಾನಿಪುರಿ ರೆಡಿ ಇದೆ ಅಂತ ಅಂತು.
ಹಾಂ,
ಅದಕ್ಕೆ ನಾನು ಆಯ್ತು ತಗೊಬನ್ನಿ ಅಂದ್ರೆ ಯಪ್ಪ ತಗೊಬಂದ್ರು. ಯಪ್ಪನೇ ಹೇಳಿದ್ದಲ್ಲಿ ಉಗುರು ಕಟ್ ಮಾಡ್ಬೇಕಾದ್ರೆ.
ಆ ಹುಡುಗಿಗೆ ತಿನ್ನಕ್ಕೆ ಆಸೆ ಇಲ್ಲ ಅಂದರೂ ನೀನೇ ಆಸೆ ಹುಟ್ಟಿಸ್ಬಿಡು, ಆಯಿತಾ?
ತಿನ್ನೋ ಮಕ್ಕಳು ತಿಂತಾ ಇರ್ಬೇಕು.
ತಿಂತಾ ಇರಬೇಕು ಜಂಕ್ ಫುಡ್ಡು.
ಓ, ಈ ಜಂಕ್ ಫುಡ್, ಈ ಜಂಕ್ ಫುಡ್ ಅಲ್ಲ ಇದು, ಗೊತ್ತಾಯ್ತಾ?
ಹಾಂ,
ಈ ಜಂಕ್ ಫುಡ್ ಹ್ಮ್ ಅಲ್ಲ, ನಿನ್ ಜಂಕುಕ್ಕೆ ಅದೇನೋ ಕಕ್ಕ ಪಕ್ಕ ತಿನ್ಕೊಂಡ್ಬಿಟ್ಟಿರ್ತಾನೆ.
ಜಂಕುಕ್ ನೆನೆಸ್ಬೇಡ, ಇನ್ನೂ ನಾನು ವೀಡಿಯೋಸ್ ಯಾವುದೂ ನೋಡಿಲ್ಲ. ಅದು ಜಂಕುಕ್ಕು ಏನು ಬೇಕಾದ್ರೂ ತಿನ್ಬೋದು.
ಓ, ಅವ್ನು ಕುಡಿದ್ರೆ ಒಳ್ಳೆಯವನು.
ಯಾ
ಹ್ಮ್ ನಾವು ಕುಡಿದ್ರೆ ತಪ್ಪು.
ಅಯ್ಯೋ, ಅಂಕಲಿಗೆ ನಾವು ಗೊತ್ತೂ ಇಲ್ಲ ಬಿಡಿ.
ಯಾ ಅದೇನೆ
ನೀವು ನನಗೆ ಗೊತ್ತಿದ್ದೀರ ತಾನೆ, ನೀವು ಸಾಕ್ಬೇಕಾಗಿದೆ ನಮ್ಮಿಬ್ರನ್ನ.
ಅದೇನೆ ಹೇಳು.
ಅವರೇನ್ ನಮ್ ಸಾಕಲ್ಲ,
ಅದೇ ಅಪ್ಪ,
ಅವನೊಬ್ನೇ ಇದ್ದಾನೆ ಅದಕ್ಕೆ.
ತನು
ಹಂಗೇನು ಹೆಂಡ್ತಿನ ಮಕ್ಕಳ ಸಂಸಾರನ.
ಹ್ಮ್ ಇದ್ರೂ ಇರ್ಬೋದು ಸೀಕ್ರೆಟ್, who knows.
ಗೊತ್ತಾಯ್ತಾ ಬಾರೆ ತನು, ಒಂದು ಒಳ್ಳೆ ಕೆಲ್ಸದಲ್ಲಿ ಹೋಗಿ ಸೇರ್ಕೊಂಡು ಎತ್ಕೊ ಪುರಿ ಬೇಗ ಬೇಗ
ಪಾನಿಪುರಿ ರೆಡಿ.
ಉಶ್.
ತಿನ್ನು ತಿನ್ನು, ಉಶ್ ಉಶ್ ತಗೊಂಬನ್ನಿ, ತಿನ್ನು ನೀನು.
ಪಾನಿಪುರಿ ತಿನ್ನಿ, ಇನ್ನು ಮಸಾಲೆ ಪುರಿ ಇದೆ ಚೂರು.
ಮಸಾಲೆ ಪುರಿ ಬೇರೆ ಇದೆಯಾ?
ಹ್ಞೂ ಹ್ಞೂ
ಒಂದೇ ತಂದಿರ ತಾನೇ? ಹಾಕು.
ಇಟ್ಕೋ ಪೂರಿ.
ಏ ಇಟ್ಕೊಳ್ಳಿ, ಅದು ಅದು ಬೀಳುತ್ತೆ
ಮನೆ ಕೈಯಲ್ಲಿ ಅವರೆಕಾಯ್ದು ಇದಾಗೈತೆ ಮನೆ, ನೀನೇ ತಿನ್ನಿಸ್ಬೇಕು.
ನೋಡಿ, ಇಲ್ಲಿ ಚಲ್ತದೆ.
ನಾನು ಒಂದೇ ತಿಂದಿದ್ದು,
ಏ ಬೇಗ ಬಾರಪ್ಪ,
ನಂಗೆ ಬೇಡ ತಿನ್ನು
ಇದೊಂದು ತಿನ್ನಿ ಮಮ್ಮಿ.
ನೀನೇ ತಿನ್ನಿಸ್ತಾನು, ನೀನೇ ತಿನ್ನಿಸು.
ನೈಸ್. ನಾನು ತಿನ್ಸೋದ್ರಲ್ಲಿ ಛಲ ಇಲ್ಲ.
ಕೈ ಗಲೀಜಾಗಿದೆ ಚಿನ್ನಿ, ಬೆಳ್ಳುಳ್ಳಿದೆಲ್ಲ ಕಪ್ಪು ಕಪ್ಪಗೆ ಹಂಗೆ ಆಗಿದೆ.
ಅಂತ ಹೇಳ್ಕೊಳಂಗಿಲ್ಲ.
ಹೌದು
ನನಗನ್ನಿಸ್ತು ಯಾ ಜಾಸ್ತಿ ಜನ ಬರ್ತಾ ಇರ್ಲಿಲ್ವಲ್ಲ,
ಮಸಾಲೆ ಅಷ್ಟು ಟೇಸ್ಟ್ ಇಲ್ಲ.
ಹೌದು.
ಅಲ್ಲಿ ತಿಂತೀವಲ್ಲ, ಅಲ್ಲಿ ಎಷ್ಟು ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ
ತಿನ್ಕೊಡ್ರಪ್ಪ, ನಾನು ಬರ್ತೀನಿ.
ಲಾಕ್ಡೌನ್ ಪಾನಿಪುರಿನಾ?
ಹ್ಮ್ ಹ್ಮ್
ಚೆನ್ನಾಗಿತ್ತಲ್ಲ ಅದು. ಆದ್ರೆ ಏನ ಹ್ಞೂ ನಾವು ರೆಡಿ ಪುರಿನೇ ಮಾಡಿದ್ವಿ ಅಲ್ವಾ? ಆಮೇಲೆ ಒಂದು ಸತಿ ಇದು ರೆಡಿ ಪುರಿ ತಂದು ಮಾಡಿದ್ವಿ ಅಲ್ವಾ, ಚೆನ್ನಾಗಿತ್ತು. ಕಸ ಹೊಡಿಬೇಕು, ಕಸ ಹೊಡೆದ್ಬಿಟ್ಟು ಟೈಮ್ ಆಯಿತು.
ಪಾನಿ ಅಂತ ಹೇಳ್ಕೊಳಂಗಿಲ್ಲ ಅಲ್ಲ ಚಿನ್ನಿ, ಹುಳಿ ಹುಳಿ.
ಹೌದಾ
ಹ್ಞೂ
ಸುಮ್ಮನೆ ಹೆಂಗಿರ್ಬೋದು ಅಂತ ಟ್ರೈ ಮಾಡೋಣ, ಮತ್ತೆ ಮಾಡೋದೇ ಬೇಡ.
ಇಂಗ್ಲೀಷ್ ಟೀಚಿಂಗ್ ತೊಗೊತಾ ಇದ್ದೀನಿ ಮೊಬೈಲಲ್ಲಿ. ಸದ್ಯದಲ್ಲೇ ಇಂಗ್ಲೀಷ್ ಕಲಿತೀನಿ ನಾನು. ಬಾಯ್.
ಬಾಯ್.
ಚಿನ್ನಿ, ಸ್ಟೀಲ್ ಬಟ್ಲಿಗೆ ಹಾಕ ಚಿನ್ನಿ ಅದನ್ನ. ಬಾಯ್. ಫ್ರೆಂಡ್ಸ್, ಈಗ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವರೆಕಾಳೆಲ್ಲ ಸುಲ್ಕೊಂಡಿದ್ದೆ, ಸ್ವಲ್ಪ ಅವರೆಕಾಳನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಬಂದಿದ್ರು. ಆ ಚಿಕನ್ನ ನೀಟಾಗಿ ನೀರಲ್ಲಿ ತೊಳೆದ್ಬಿಟ್ಟು ಈಗ ಚಿಕನ್ ಕೂಡ ಸೇರಿಸ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದರೆ, ಇವತ್ತು ಓನರು ಇರಲಿಲ್ಲ. ಮಧ್ಯಾಹ್ನ ನಿಂತಿದ್ದ ನೀರು ಸಂಜೆ ಆದರೂ ಬರಲಿಲ್ಲ, ಏಳುವರೆ ತನಕನೂ. ಸೊ ಹಂಗಾಗಿ ಸ್ವಲ್ಪ ನೀರಿಲ್ಲದೆ ಇವತ್ತು ಕೆಲಸಗಳು ಬೇಗ ಬೇಗ ಆಗಲೇ ಇಲ್ಲ. ಮೇಯ್ನಾಗಿ ನೀರಿನ ಕೆಲಸನೇ ಇತ್ತು, ಪಾತ್ರೆ ತೊಳೆಯೋದು, ಬಟ್ಟೆ ವಾಶ್ ಮಾಡೋದು ಅದೆಲ್ಲ. ಸ್ನಾನ ಕೂಡ ಆಗಿರಲಿಲ್ಲ ಇವತ್ತು, ಮಧ್ಯಾಹ್ನದಿಂದ ನೀರು ಬರಲಿಲ್ಲ ಹಂಗಾಗಿ. ಓಕೆ, ಇವಾಗ ಬೇಗ ಬೇಗ ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ಚಿಕನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಅಂದರೆ ಒಗ್ಗರಣೆಯಲ್ಲಿ ಫ್ರೈ ಮಾಡಿ ಮಸಾಲ ಆಲ್ರೆಡಿ ರುಬ್ಕೊಬಿಟ್ಟಿದ್ದೀನಿ. ಮಾಮೂಲಿ ಚಿಕನ್ಗೆ ಏನು ಮಸಾಲ ಹಾಕ್ತೀವಿ ಅದನ್ನೇ, ಅಂದರೆ ಸ್ಪೆಷಲ್ ಅಂತೇನಿಲ್ಲ. ತೆಂಗಿನಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ, ಧನಿಯಾ ಪುಡಿ, ಚಿಲ್ಲಿ ಪೌಡರು ಇಷ್ಟನ್ನೇ ಹಾಕಿರೋದು. ಅಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಇವಾಗ ನೀಟಾಗಿ ಚಿಕನೆಲ್ಲ ಫ್ರೈ ಆದಮೇಲೆ ಮಸಾಲ ಸೇರಿಸ್ತಾಯಿದ್ದೀನಿ. ಇವತ್ತು ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಇರಲಿ ಅಂತೇಳಿ ಸ್ವಲ್ಪ ಗಟ್ಟಿಯಾಗೇ ಮಾಡ್ತಾಯಿದ್ದೀನಿ, ತುಂಬ ತೆಳುವಾಗಿ ಮಾಡ್ಕೊಳ್ತಾ ಇಲ್ಲ. ಸಾಂಬಾರು ತುಂಬ ಚೆನ್ನಾಗಾಗುತ್ತೆ ಅವರೆಕಾಳು ಜೊತೆ ಈ ಚಿಕನ್ ಹಾಕಿ ಮಾಡಿದ್ರೆ. ಇತ್ಕವರೆ ಬೇಳೆ ಮಾಡಿಬಿಟ್ಟು ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ನಾನು ಇತ್ಕವರೆ ಬೇಳೆ ಮಾಡಿ ಮಾಡೋಷ್ಟು ಟೈಮ್ ಇರಲಿಲ್ಲ, ಹಂಗಾಗಿ ಹಂಗೆ ಅವರೆಕಾಳನ್ನು ಹಾಕಿದ್ದೀನಿ. ಇದ್ರ ಜೊತೆಗೆ ಆಲೂಗಡ್ಡೆ ಬೇಕಾದರೆ ಸೇರಿಸ್ಕೊಳ್ಬೋದು, ಅದು ಕೂಡ ಸಾಂಬಾರು ಚೆನ್ನಾಗಾಗುತ್ತೆ. ಆಲೂಗಡ್ಡೆ ಸೇರಿಸಿದ್ರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಆಲೂಗಡ್ಡೆ ನಾನು ಹಾಕಿಲ್ಲ, ಬರೀ ಅವರೆಕಾಳು ಜೊತೆ ಚಿಕನ್ ಹಾಕಿ ಮಾಡ್ತಾಯಿದ್ದೀನಿ. ಸಾಂಬಾರು ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಕುದ್ಮೇಲೆ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ, ಹಂಗಾಗಿ ಇಷ್ಟು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಲಿಡ್ಡೆಲ್ಲ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟೆ. ಅವರೆಕಾಳು ಚಿಕನು ಎಲ್ಲ ಬೆಂದಿದೆ. ಸಾಂಬಾರು ಕೂಡ ಚೆನ್ನಾಗಿ ಕುದ್ದಿ ರೆಡಿ ಆಯಿತು. ಸೊ ಫ್ಲೇವರು ಸಖತ್ತಾಗಿ ಬರ್ತಾಯಿತ್ತು, ಟೇಸ್ಟು ತುಂಬ ಚೆನ್ನಾಗಾಗಿತ್ತು. ಒಗ್ಗರಣೆಯಲ್ಲೇ ಚಿಕನ್ನು ಕಾಳು ಬೇಯಿಸ್ಕೊಂಡಿದ್ರಿಂದ ಬೇಗನೆ ರೆಡಿ ಆಯಿತು. ಹಾಗೆ ಈ ಕಡೆ ಸೈಡ್ ರೈಸು ರೆಡಿ ಆಯಿತು. Friends, welcome back. ಅಡುಗೆ ಎಲ್ಲ ಮಾಡಿಟ್ಟಿದ್ದಾಯಿತು. ಸೊ ಅನ್ನ, ಚಿಕನ್ ಸಾಂಬಾರು, ಅವರೆಕಾಳು ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಸೂಪರಾಗಿದೆ ಸಾಂಬಾರು. ಊಟ ಮಾಡಬೇಕು. ನನ್ನ ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಗಂಟೆ ಈಗ ಹತ್ತು ಕಾಲ ಆಯಿತು. ಈಗ ನನ್ನ ಹಸ್ಬೆಂಡ್ ಬಂದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಿ ಕೇಕ್ ತರೋಣ ಅಂತೇಳಿ. ಕೇಕ್ ಇನ್ನೂ ಮನೆಗೆ ತಂದಿಲ್ಲ, ಸುಮ್ಮನೆ ಹಂಗೆ ಹೋಗ್ಬಿಟ್ಟು ಕೇಕ್ ತರೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ನಾನು ತನು ಇಬ್ಬರು ಕೂಡ ರೆಡಿ ಆಗಿಬಿಟ್ಟಿದ್ದೀವಿ. ಊಟ ಮಾಡ್ಕೊಂಬಿಟ್ಟು ಕೇಕ್ ತರಕ್ಕೆ ಹೋಗೋದೆ. ಓಕೆ, ಸಾರು ಕೂಡ ಎಲ್ಲ ರೆಡಿ ಆಯಿತು ಚೆನ್ನಾಗಿ. ಹಾಗೆ ರೈಸು ಮುದ್ದೆನೂ ಮಾಡಿಲ್ಲ, ಮುದ್ದೆ ಬೇಡ ಅಂತೇಳ್ಬಿಟ್ಟು ಮುದ್ದೆ ಮಾಡಿಲ್ಲ. ಓಕೆ, ಬ್ಲಾಗ್ ನೋಡ್ತಾ ಇರಿ. ತೆಗಿ ಬಾಗಿಲು ತೆಗ್ದಿಲ್ವಾ? ಕಿಟಕಿಲಿ ಕಳ್ಳೊಂಥರ ನೋಡ್ತಾ ಇದೆಯಾ?
ಎದುರಿಸ್ತೀನಿ ನಿನ್ನ.
ಎದ್ರ ಮಗಳಲ್ಲಮ್ಮ ನಾನು.
ಎದುರಿಸಿದ್ರೆ ನಿನ್ನ.
ನಾನು ಎದ್ರ ಮಗಳಲ್ಲ. ತನುಮ ರೆಡಿನಾ? ಲೇಟ್ ಆಗುತ್ತೆ ಬಾ.
ಚಳಿಲೂ ಹೋಗಂತೆ ಎಲ್ಲ ಕಡೆ.
ಹೆಂಗಿದೆ?
ಹ್ಞೂ, ಚೆನ್ನಾಗಿ.
ಕಾರು.
ಹ್ಞೂ.
ತನು, ಆ ದಿವಾನ್ ಒಂಚೂರು ಸರಿ ಮಾಡ್ಬಾರ್ದಾ?
ಹಾ ಹಾ,
ದಿವಾನ್ ಕಾಟು.
ಆಮೇಲೆ ಮಾಡಿದ್ರೆ ಆಯ್ತು.
ಅಣ್ಣ ಎಷ್ಟಾಗ್ಲಿ ನಿಂಗೆ?
ಸ್ವಲ್ಪ ಆಗ್ತಿಲ್ಲ. ಇಬ್ರು ಎಲ್ಲಿ ಬರ್ತಿದ್ದೀರ ಅಂತ ಗೊತ್ತಿಲ್ಲ ನಿಮ್ಗೆ. ಲಿಫ್ಟಿಗೆ ಎತ್ಕೊಂಡವಲ್ಲ
ಚೂರು ಹಚ್ಕೊಂಡಿದ್ದೀನಿ ಲಿಪ್ಸ್ಟಿಕ್ ಚೂರು.
ವಿಚಿತ್ರದ ಹೆಂಗಸ್ರುಗಳಪ್ಪ ನೀವೆಲ್ಲ.
ಏನೋ ಚೆನ್ನಾಗಿ ಬಟ್ಟೆ ಹಾಕೊಂಡು ಚೆನ್ನಾಗಿ welcome ಮಾಡಬೇಕು ಟ್ವೆಂಟಿ
ಹ್ಮ್ ಯಾರನ್ನ?
ನ್ಯೂ ಇಯರ್ನ.
ಟ್ವೆಂಟಿ ಸಿಕ್ಸ್ನ. Okay, important year of life next ವರ್ಷ.
ಇವಳು ನೋಡಿದ್ರೆ ಇಷ್ಟೊತ್ತಲ್ಲಿ ಕತ್ಲೆಲ್ಲಿ ಹೋಗೋಳು ಐರನ್ ಗಿರನ್ ಎಲ್ಲ ಜೋರ ಮಾಡ್ಕೊಂಡಾಳೆ.
ಏ ಸುಕ್ಕ ಆಗಿತ್ತು ಅಂತ ಐರನ್ ಮಾಡ್ಕೊಂಡಿದ್ದೀನಿ.
ಓ, ಕತ್ಲೆಲ್ಲಿ ಯಾರಪ್ಪ ನೋಡ್ತಾರೆ ನಿನ್ನ ಸುತ್ತಿನ ಸುರಿ ಮೇಲೆ?
ಚಿನಿ ವಾಟ್ರು ಅನ್ನ ಬೇಕಾದ್ರೆ ಹಾಕ್ಸ್ಕೊಂಬಂದ್ರೆ ಅದು ಅಲ್ಪಂಗೆ ಹೇಳಿ.
ನಾನು ಅಲ್ಲಿ ಚಿತ್ರಾನ್ನ ತಿಂದೆ ಕಣಮ್ಮ, ಗ್ಯಾಸ್ಟ್ರಿಕ್ ಆಗೋದು. ಚಿಕನ್ ಹಾಕ್ಬೇಡ ನನಗೆ, ಗ್ಯಾಸ್ಟ್ರಿಕ್ ಆಗೋಯ್ತು.
ಹ್ಮ್
ಹೋಗೋದಕ್ಕೆ ಆ ಡಬ್ಬ ಚಿತ್ರಾನ್ನ ತಿಂದು.
ಹ್ಞೂ ತನು, ಇದು ನಿಂದು ಚಿನ್ನಿ, ಇದು ನಂದು.
ಯಾಕೆ?
ಪೀಸ್ ಪೇಪರ್ ಅಕ್ಕ. ಎಲ್ಲಿಂದ? ವೇಗ ಸಿಟಿಯಿಂದ ಬಂದ, ಖಾಲಿ ಬಂದ? ಹೌದಾ? ನಡೀತೈತ ಬಾಡಿಗೆ? ಹ್ಞೂ, ಇಲ್ಲ.
ಹೇಳಿದೆ ತಾನೆ, ಏನು ನಿಮ್ಮ ಥರ ಡ್ಯೂಟಿಗೆ ಹೋಗಿರ್ತಾರ ನ್ಯೂ ಇಯರ್?
ಎಲ್ಲ ನ್ಯೂ ಇಯರ್ಸ್ ಒಳ್ಳೆ ರೀತಿ ಸೆಲೆಬ್ರೇಟ್ ಮಾಡೋಣ ಅಂತ ಕಾಯ್ತಾ ಇರ್ತಾರೆ.
ಈ ಸ್ಕಿನ್ಗಳು ಹಾಕ್ಬೇಡಪ್ಪ ನಂಗೆ.
ನೀನು ಸ್ಕಿನ್ಲೆಸ್ ತರ್ಬೇಕು ಚಿಕನ್, ನೀನತ್ತಿಗೆ ವಿತ್ ಸ್ಕಿನ್ ತರ್ತೀಯ? ಹ್ಞೂ, ಕಾಲೇಜಿದೆ.
ಚೆನ್ನಾಗಿದೆ.
ಹೆಂಗಿದೆ ಮುದ್ದೆ? ಆಯ್ತಾ, ಹೋಗೋಣ.
ಈ ಅಪ್ಪಂದೇ ಇದಾಗಲ್ಲ.
ಲೈಟ್ ಆಫ್ ಮಾಡ್ತೀನಿ ಅಡುಗೆ ಮನೆದು. ಹೇಗೆ sir, V I P wait ಮಾಡ್ದಂಗೆ ಆಗುತ್ತಲ್ಲ ನಿಮ್ಮನ್ನು.
ಎಷ್ಟು ಕೋಪ ಬರುತ್ತೆ ಗೊತ್ತಾ ಮನೆ?
ಯಾಕೆ?
ಊಬರ್ ಕಂಪ್ನಿಯವ್ರ ಮೇಲೆ.
ಹ್ಞೂ
ಇಷ್ಟು ವರ್ಷದಿಂದ ಡ್ಯೂಟಿ ಮಾಡ್ತಾ ಇರ್ತೀವಿ.
ಹ್ಞೂ
ಯಾವನೋ ಒಬ್ಬ ಆ ಥರ ಕಂಪ್ಲೇಂಟ್ ಹಾಕಿದ ತಕ್ಷಣ ನಮ್ಮನ್ನ ನಮ್ಮ ಮೇಲೆ ಆಕ್ಷನ್ ತಗೋತಾರಲ್ಲ, ಏನ್ ಮಾಡ್ಬೇಕು ಆ ಕಂಪ್ನಿಯವರಿಗೆ?
ಬ್ಲ್ಯಾಕ್ ಮಾಡಿಬಿಡ್ತಾರಾ? ಕಸ್ಟಮರ್ಗಳು ಬೇಕಪ್ಪ ಅವರಿಗೆ.
ನನಗೆ ನನಗೆ ಅವನ ಅವಶ್ಯಕತೆ ಇಲ್ಲ.
ನಿನಗಲ್ಲ, ಕಂಪ್ನಿಯವ್ರಿಗೆ.
ಅಲ್ಲ, ಕಂಪ್ನಿಯವರಿಗೆಲ್ಲ.
ಹಾಂ,
ನನಗೂ ಕಂಪ್ನಿಯ ಅವಶ್ಯಕತೆ ಇಲ್ಲ ಅವ್ನು ಕೊಡೋ ಬಿಲ್ಗಳಿಗೆ. ಎಷ್ಟು ಬಿ ಪಿ ಆಗ್ತದೆ ಗೊತ್ತಾ ನನ್ಗೆ ಅಂತ ಕಂಪ್ನಿಗಳು ಕಂಡ್ರೆ.
ನೀನು ಯಾಕೆ ಅಪಾರ್ಟ್ಮೆಂಟ್ ಒಳಗೆ ಬಿಡಲಿಲ್ಲ?
ಲೊಕೇಶನ್ ಎಲ್ಲಿದೆ ಅಲ್ಲಿ ಬಿಟ್ಟಿದ್ದೀನಿ.
ಹ್ಞೂ
ಅಪಾರ್ಟ್ಮೆಂಟ್ ಒಳಗೆ ಹೋದ್ರೆ ಅಲ್ಲಿ ಏನ್ ಮಾಡೋರು ಗೊತ್ತಾ?
ಹ್ಞೂ
ಈ ಸ್ಪೀಡ್ ಬ್ರೇಕರು ಇಷ್ಟು ದಪ್ಪ ಹಾಕಿರ್ತಾರೆ.
ಹ್ಞೂ
ಅದು ಹಿಂಗ್ ಹತ್ತಿ ಹಿಂಗ್ ಇಳಿಬೇಕಾದ್ರೆ ಬ್ಯಾಕ್ ಪೇನ್ ಬರುತ್ತೆ.
ಹ್ಞೂ
ಅದು ಕಮ್ಮಿ ಇರಲ್ಲ, ಎಷ್ಟು ಸ್ಪೀಡ್ ಬ್ರೇಕರ್ ಇರ್ತಾವ ಗೊತ್ತಾ?
ಹ್ಞೂ
ಅದಕ್ಕೆ ನಾನು ಗೇಟ್ ಹತ್ರ ಹಾಕಿದ್ದ ಲೊಕೇಶನ್ ಗೇಟ್ ಹತ್ರ ಬಿಟ್ಟೆ.
ಹ್ಞೂ ಅದಕ್ಕೆ ಕಂಪ್ಲೇಂಟ್ ಹಾಕ್ಬಿಟ್ಟವನಾ?
ನೋಡ, ಅವನು ಕಂಪ್ಲೇಂಟ್ ಹಾಕಿ ಮಾಡ್ತೀನಿ ಊಬರ್ ಆಫೀಸ್ಗೆ.
ಏನು ಮಾಡ್ತೀಯ?
ಯಾಕೆ ಹೋಗ್ತೀನಿ ನೋಡಿ.
ಆಯ್ತು, ತೆಗಿಯಪ್ಪ ನನಗೆ.
ಹೊಸ ವರ್ಷಕ್ಕೆ ಖುಷಿಯಾಗಿರ್ಬೇಕು, ಗೊತ್ತಾಯ್ತಾ? ಹ್ಞೂ ಬನ್ನಿ ಸಾರ್, ಓಹೋ ಬನ್ನಿ ಸಾರ್.
ಚಿನ್ನಿ, ಕಿಟಕಿ ಹಾಕ್ಬಾ ಚಿನ್ನಿ. ಏನು?
ಫ್ರೆಂಡ್ಸ್, ಮನೆಯಿಂದ ಹೊರಟಾಗಲೇ ಹನ್ನೊಂದು ಐದಾಗ್ಬಿಟ್ಟಿತ್ತು. ಸೊ ಎಲ್ಲ ಶಾಪ್ಗಳು ಕ್ಲೋಸ್ ಆಗಿದೆ. ಎಲ್ಲಿ ಬೇಕ್ರಿನೂ ಕ್ಲೋಸ್ ಆಗಿಬಿಡುತ್ತೋ ಅಂತೇಳಿ ಕೇಕ್ ತರಕ್ಕೆ ಈಗ ಹೋಗ್ತಾ ಇದ್ದೀವಿ. ಮನೆ ಹತ್ರನೇ ಶಾಪ್ಗಳಿತ್ತು, ಎಲ್ಲ ಓಪನ್ ಇತ್ತು. ಬಟ್ ಲಾಸ್ಟ್ ಇಯರ್ ತೊಗೊಂಬಂದಿದ್ದ ಕೇಕ್ ಅಷ್ಟು ಚೆನ್ನಾಗಿರಲಿಲ್ಲ. ಹಾಗಾಗಿ ಸೀದಾ ಕುಮಾರಸ್ವಾಮಿ ಲೇಔಟ್ ಕಡೆ ಹೋಗ್ತಾ ಇದ್ದೀವಿ. ಕಗ್ಗೀಸ್ ಬೇಕ್ರಿಯಲ್ಲಿ ಕೇಕ್ ಚೆನ್ನಾಗಿರುತ್ತೆ. ತನು ಬರ್ತಡೇಗೆ ಅಲ್ಲೇ ತಂದಿದ್ವಿ, ಟೇಸ್ಟ್ ಚೆನ್ನಾಗಿತ್ತು. ಹಂಗಾಗಿ ಈ ಸತಿನೂ ಅಲ್ಲಿಂದನೇ ತಂದುಬಿಡೋಣ ಅಂತ ಹೋಗ್ತಾ ಇದ್ದೀವಿ.
ಕಾರಲ್ಲೇ?
ಮಾರ್ಬಿಟ್ಟೆ ಮಾರ್ಬಿಟ್ಟೆ.
ಆ ಏ, ಕಾರಲ್ಲಿ ತಗೊಂಡೋಗಿ ನಿಲ್ಲಿಸ್ದೆ.
ಇಲ್ವಾ?
ಎಲ್ಲಿ?
ಇಲ್ಲಿ.
ಓ, ಇಲ್ಲಿ ಬಂದಾಯ್ತಾ ಕಾರು?
ಇದೇನಲ್ಲ,
ಓಹೋ,
ತೆಗಿಬೇಕು ಅಲ್ಲಿಂದ ಬರ್ಕಂತ.
ಹೌದಾ?
ಅವತ್ತು ಫುಲ್ ಕರ್ರಗಾಗಿತ್ತಲ್ಲ, ಬಾಡಿ ವಾಶ್ ಮಾಡ್ಬಿಟ್ಟು ಅಲ್ಲಿ.
ಹಾ, ಹೊಸ ವರ್ಷದಲ್ಲೇ ನೋಡು ಇಷ್ಟು ಬೇಗ ರಂಗೋಲಿ ಹಾಕಿ. ವಾವ್, ಇದೇನು ಕೇಕು? ಬೇಕ್ರಿನಾ?
ಹಾ,
ಯಾವ್ದಿದು ಕೇಕ್ ಬೇಕಾ?
Bakery light.
Bake delight. ಅಲ್ಲಿ ನೋಡಲ್ಲ, ಹಾಸ್ಪಿಟಲಲ್ಲೂ ಈಗಲೇ ರಂಗೋಲಿ ಬಿಡ್ತಾ ಇದ್ದಾರೆ, ಕಲರ್ ರಂಗೋಲಿ.
ಇಲ್ಲಿ ತೆಕ್ಕೋ, ಇಲ್ಲಿ ಹಿಂದೆ. ನೀವು ಕಗ್ಗಿ ಸ್ವಲ್ಪ ಹೋಗ್ತೀರಾ?
ಹಾ, ಪೊಲೀಸು ಇವಾಗ ಸ್ವಲ್ಪ ಕೆಲಸ ಜಾಸ್ತಿ,
ಅದಕ್ಕೆ ಅಲ್ಲೇ ಹೋಗ್ತಾರೆ.
ಎಲ್ಲಿ ಯಾರು ರೋಡಲ್ಲಿ ಬಿದ್ದಿರ್ತಾರೋ ಅವ್ರನ್ನ ಕರ್ಕೊಂಡೋಗಿ ಮನೆಗೆ ಸೇರ್ಪಾಕ್ ಸೇರಿಸ್ಬೇಕಂತೆ ಪೊಲೀಸರು.
ಸೇರಿಸ್ಬೇಕಲ್ಲ ಮನೆ ಅವ್ರಿಗೆ ಎಷ್ಟು ಕಷ್ಟ ಮನೆ ಒಂದೊಂದ್ಸತಿ ಅಲ್ವಾ?
ನೋಡಿ, ಯಾವನ್ ಮನೆ ಅದು ಅಲ್ಲ, ಅವ್ರು ಕೂಡ ಸಾಯೋದಿಕ್ಕೆ ಇವ್ರು ಯಾಕೆ ತಾನೆ
ಇವರು ಹಂಗೆ ಏನು ಮಾಡಕ್ಕಾಗಲ್ಲ. ಅವರು ಪಾಪ ಅವ್ರ ಮನೆಗಳಿಗೆ ಕಳ್ಸೋ ತನಕ
ಅದು ಏನ್ ನಮ್ಗೆ ಅಲ್ಲ, ಏನ್ ಇಲ್ಲಿರೋ ಸ್ಟೇಟ್ನವ್ರ ಮಾಡೋದಿಕ್ಕೆ ಎಲ್ಲೆಲ್ಲಿಂದನೋ ಬರ್ತಿರೋದು.
ಏನು ಮಾಡಕ್ಕಾಗಲ್ಲ. ಬೇರೆ ಏನೋ ಕ್ರೈಮ್ ನಡೀದಂಗೆ ತಡಿಬೇಕು ಅಂದ್ರೆ ಆ ಥರ ಮಾಡ್ಲೇಬೇಕು, ಅವ್ರ ಕರ್ತವ್ಯ.
ಅಯ್ಯೋಪ್ಪ, ಬೆಳಗ್ಗೆ ಹೊತ್ತಿಗೆ ನಾಲ್ಕೈದು ಟ್ರೈನ್ ನಡೆದಿರುತ್ತೆ.
ಏನ್ ನಾಲ್ಕೈದು.
ಎಲ್ಲ ಫುಲ್ ಬಂದ್ ಮಾಡ್ಬಿಟ್ಟವ್ರೆ ರೋಡ್ಗಳೆಲ್ಲ, ಬರೀ ಜನನೇ.
ಹಾ,
ಆ ಹುಡುಗರೆಲ್ಲ ಭಯ ಪಡ್ಕೊಂಡ್ರೆ ಯಾಕೋ ಪೊಲೀಸ್ ಗಾಡಿ ನೋಡಿ.
ಕಗ್ಗೀಸ್ ಬಂತ?
ಮಜ್ಜಿ
ಏನ್ ಇಷ್ಟೊಂದ್ ಜನ ಇದಾರೆ?
ಮಜ್ಜಿ.
ಕೇಕ್ ತಗೊಂಡೋಗಿದ್ದಾರೆ ಫ್ರೆಂಡ್ಸ್. ಕೇಕ್ ತಗೊಂಡಾಯ್ತು ಈಗ. ಕಗ್ಗೀಸಲ್ಲೇ ತಗೊಂಡು ಚೆನ್ನಾಗಿರುತ್ತಲ್ಲಿ. ಮನೆ ನಂಗೆ ಡ್ರೆಸ್ ಕೊಡ್ಸು ಮನೆ. ನೀ ಡ್ರೆಸ್ ಯಾವಾಗ ಕೊಡಿಸ್ತೀಯ ಮುರಳಿ?
ಹಾ, ಏನ್ ಡ್ರೆಸ್
ಬರ್
ಅಮ್ಮನ ಹತ್ರ ಬ ಒಳ್ಳೆ ಬಟ್ಟೆ ಇರುತ್ತಪ್ಪ ನಾಳೆ ಹಾಕೊಳಕ್ಕೆ.
ಒಳ್ ಇವಾಗ ನೋಡ್ದಲ್ಲ ತನು, ಇವಾಗ ಬೇಡ ನಡಿ.
ಮನೆ?
ಬರ್ತಡೇಗಾದ್ರೂ ಒಳ್ಳೆ ಬಟ್ಟೆ ಡ್ರೆಸ್ ಎಲ್ಲ ಕೊಡ್ಸು ಅಂತ ಹೇಳ್ತಾರೆ.
ನಂಗದೇ ಜಾಕೆಟ್ ಇದೆ, ಮತ್ತೆ ಇನ್ನೊಂದ್ ಯಾವ್ದೋ ಇದೆ ಹೊಸದು.
ನೀನು ನಿಮ್ಮ ಅಮ್ಮನ್ ಸಪೋರ್ಟ್ ಮಾಡ್ಕೊ ಬರಬೇಡ.
ಇಲ್ಲ, ನಾನ್ ನೋಡಿದ್ದಕ್ಕೆ
ಇವಾಗ ಬೀರ್ ತೆಗೆದು ನೋಡಿದ್ಲು ಮಗುನು.
ಯಾವ್ದು ಹೊಸದಿಲ್ಲ,
ಅವಳ ಮನೇಲಿ ಹಾಕೊಂಡು ಉಡಾಯಿಸ್ತಾಳೆ.
ಮನೇಲಿ ಯಾವ್ದು ಹಾಕೊಂಡಿದ್ದೀನಿ ಚಿನ್ನಿ, ನೀನೇ ಹೇಳ್ತೀನಿ. ಮನೇಲಿ ಯಾವ ಇದಾವೆ ಚಿನ್ನಿ ಹಾಕೊಳಕ್ಕೆ?
ಯಾವ್ದು ಇಲ್ಲ.
ಎಷ್ಟು ಬಟ್ಟೆಗಳು ತಗೊಂಡೋಳ ಗೊತ್ತಾ? ಎಲ್ಲ ಮನೇಲಿ ಹಾಕಿ ಹಾಕಿ ಉಡಾಯಿಸ್ತಾಳೆ, ಎಲ್ಲೂ ಇಲ್ಲ.
ಏನಿಲ್ಲ, ಚೆನ್ನಾಗಿ ಒಳ್ಳೆ ಬ್ರ್ಯಾಂಡ್ ಅವು.
ಅಲ್ಲ, ಈ ಮುಸ್ಲಿಮ್ಸರ್ ಹಾಕ್ತಾರಲ್ಲ ಅದನ್ನ ಕೊಡಿಸ್ತಾ ಮಿಣಾಕ ಮಿಣ್ಕ ಮಿಣ್ಕ
ಛೀ ಬೇಡಪ್ಪ, ಮಿಣ್ಕ ಮಿಣ್ಕ ಎಲ್ಲ ಬೇಡ.
ಯಾವ್ದೋ ಒಂದು ತಂದು ಕೊಡ್ತೀನಿ, ಹಾಕೊಳಕ್ ಕಲ್ತ್ಕೊ. ಅದೇ ಬೇಕು ಇದೇ ಬೇಕು ಅಂತ ಹೇಳ್ಬಾರ್ದು.
ಏಯ್,
ಏನೋ ಒಂದು ತಂದು ಕೊಡ್ತೀನಿ, ಸುಮ್ಮನೆ ಸೈಲೆಂಟ್ ಆಗಿ ಹಾಕೋಬೇಕು.
ಅದೆಲ್ಲ ಆಗಲ್ಲ.
ಏನ್ ಜಾತ್ರೆನಾ?
ಬನಶಂಕರಿ ದೇವಸ್ಥಾನದ
ಬನಶಂಕರಿ ದೇವಸ್ಥಾನದ?
ಇದು, ಬನಶಂಕರಿ ಜಾಗ ಕಣ್ಮನೆ ಇದು, ದೇವಸ್ಥಾನದ ಜಾಗ ಇದು.
ಹೌದಾ? ಹಾ
ಇವರು ಇಲ್ಲಿರೋರು ಹೊಡ್ಕೊಳಕ್ ನೋಡಿದ್ರು, ಅಷ್ಟೊತ್ತಿಗೆ ಕಾಂಪೌಂಡ್ ಎಲ್ಲ ಹಾಕ್ಬಿಟ್ಟು ಇದ್ ಮಾಡ್ಬಿಟ್ರು.
ಹಾ,
ಹೊಸ ವರ್ಷ ನಾಳೆ ಅಲ್ಲ.
ಹೊಸ ವರ್ಷ ನಾಳೆ ಆದ್ರೆ? ವಾ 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 ವಾವ್, ಏನ್ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ?
ಫುಲ್ ಲೈಟ್ ಹಾಕೋರು ಸಾರಕ್ಕಿ ತನಕ.
ಸಾರಕ್ಕಿ ತನಕನಾ?
ಹಾ
ಯಾ ಬಂದಿದ್ವು ಅವತ್ ನಾವ್ ನೋಡಿದ್ವಲ್ಲ,
ಓ, ಅವತ್ತು ಅದೇ ಲೈಟ್ ಆಗಿದ್ದು.
ಹಾ, ಅವತ್ತಿನ ಹಾಕ್ಬಿಟ್ರು.
ಅದೇ.
ಅಲ್ಲಿ ಯಾವ್ದೋ ಎರಡ್ ಫ್ಲವರ್ಗಳು ಚೆನ್ನಾಗಿದೆ,
ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಸೂಪರ್ ಆಗಿ ಮಾಡಿದ್ದಾರೆ
ಕ್ಲೀನ್ ಆಗು ಇಟ್ಟಿದ್ದಾರೆ ಸ್ವಲ್ಪ.
ಅಲ್ವಾ?
ಮುಂಚೆ ದಿನ ಇರೋ ತರ ಇಲ್ಲ.
ಬನಶಂಕರಮ್ಮಂಗೆ ಏನ್ ಕಮ್ಮಿ ಆದಾಯ ಬರುತ್ತೆ ಮನೆ ಅಲ್ವಾ? ಮತ್ತೆ ಸೆಟ್ಲ್ ಆಗ್ಬಿಡು.
ವಾವ್,
ವಾವ್, ಶೈನೀಸ್ ಅಂತೆ, ಗೋಲ್ಡ್ ಅಂಡ್ ಡೈಮಂಡ್ಸ್.
ಶೈನ್ ಆಗ್ತಾ ಇದೆ, ಶೈನ್.
ಶೈನೀಸ್ ಶೈನ್ ಆಗ್ತದೆ.
ಬಟ್ಟೆ ಅಂಗಡಿ ಎಷ್ಟು ಕ್ಲೋಸ್ ಮಾಡ್ಬಿಟ್ಟು
ಅವರೆಲ್ಲ ಸೆಲೆಬ್ರೇಟ್ ಮಾಡೋದ್ ಬೇಡವಾ ನ್ಯೂ ಇಯರ್ನ?
ಇಲ್ಲ, ಹನ್ನೆರಡು ಗಂಟೆ ತನಕ ಇರ್ತಾರಪ್ಪ, ಹನ್ನೊಂದು ಗಂಟೆ
ಯಾರು ಬಟ್ಟೆ ಅಂಗಡಿಗೆ ಯಾರು ಹೋಗ್ತಾರೆ ಮುರಳಿ ಇವಾಗ?
ಬರ್ತಾರೆ.
ಎಣ್ಣೆ ಅಂಗಡಿಗೆ, ಕೇಕ್ ಅಂಗಡಿಗೆ, ಚಿಕನ್ ಅಂಗಡಿಗೆ, ಮಟನ್ ಅಂಗಡಿಗೆ, ಹೋಟ್ಲುಗಳಿಗೆ ಹೋಗ್ತಾರೆ. ಬಟ್ಟೆ ಅಂಗಡಿಗೆ ಹೋಗಿ ಇವಾಗ ಯಾರು ಇಷ್ಟೊತ್ತಲ್ಲಿ ಶಾಪಿಂಗ್ ಮಾಡ್ತಾರೆ?
ಇದು ಓವರ್.
ಏನಿದು ಗ್ಲೆನ್ಸ್ ಬೇಕ್ ಹೌಸು, ಬೇಕ್ರಿ ರೇಷಮ್ ಅಂತೆ.
ಬೇಕಾ ಅದು ಬೇಕ್ರಿ.
ಎಷ್ಟು
ನಮ್ದು ತುಂಬಾ ಓವರ್ ಡಾರ್ಕ್, ಸ್ವಲ್ಪ ಪಾಲಿಶ್ ಮಾಡಿಸ್ಬೇಕು.
ಹ್ಮ್
ಅದು ನಿಧಾನ.
ಇಲ್ಲೊಂದು
ಏ, ಒನ್ ಬೈ ಒನ್ ಫ್ರೀ ಇರುತ್ತೆ ಕಣ್ಮನೆ.
ಒನ್ ಬೈ ಒನ್ ಫ್ರೀ.
ಹಾ, ಕಮ್ಮಿ ರೇಟಿಗೆ ಹೋಗ್ಬೋದು. ಅಂತ ದಿವಸ ಮಾತ್ರ ರಶ್ ಇರೋದು.
ಹೌದಾ?
ಏನಂದ್ರೆ
ಆನ್ಲೈನ್ ಅಲ್ಲಿ ತೋರಿಸ್ತಾರೆ, ಇಂಥ ಐಸ್ ಕ್ರೀಮ್ ಶಾಪಲ್ಲಿ ಈ ರೇಟ್ ಇರುತ್ತೆ ಅಂತ.
ಹಾಂ ಹ್ಞೂ
ಎಲ್ಲ ಜನ ಎಲ್ಲೆಲ್ಲಿಂದ ಬಂದು ಕುತ್ಕೊಂಡ್ಬಿಡ್ತಾರೆ ಗೊತ್ತಾ?
ಹ್ಞೂ
ಹ್ಮ್ ಕುದುರೆ ಗಾಡಿ, ಇಲ್ಲೊಂದು ಲೈಟಿಂಗ್ ಕುದುರೆ ಗಾಡಿ ಇದೆ, ಇವತ್ತಿಲ್ಲ ಯಾಕೋ.
ಹಾ.
ಹೌದಾ?
ಅದಿದ್ರೆ ಅದ್ರಲ್ಲಿ ಕೂರ್ಸ್ ಕಳಿಸ್ತಾ ಇದ್ದೆ, ಹೋಗ್ಬಿಟ್ ಬಾ ಅಂತ.
ಆ.
ಏ ಇಲ್ಲ, ಮೂರ್ ಜನನು ಕೂತ್ಕೋಬೋದು ಗಾಡೀಲಿ.
ಹೌದಾ?
ಹಾ, ಹೋಗಿ ಜೈನರ ಫೋನ್ ತಕೊ ರೌಂಡ್ ರೌಂಡ್ ನೋಡ್ಕೊ ಬರಕ್ಕೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ತಗೋತಾರೆ.
ಅಷ್ಟೊಂದು ಅಂತಾರ?
ಓ, ಟೆಂಪಲ್ ನೋಡ್ ಮನೆ.
ಆ ಜೈನ್ಸ್ ಎಂದು
ಸಖತ್ತಾಗಿದೆ ಜೈನ್ ಟೆಂಪ್ ಜೈನ್ಸ್ ಟೆಂಪಲ್ ಸೂಪರ್ ಆಗಿರ್ತವೆ.
ಅವರ ಫಾಲೋ ಮಾಡೋದು ಯಾರು ಮಾಡಲ್ಲ.
ಹೋಳಿಗೆ ತಿನ್ನಕ್ ಬರ್ತೀನಿ, ದೇವಸ್ಥಾನದೊಳಗೆ ಹೋಗಕ್ಕಾಗಿಲ್ಲ.
ಹೋಳಿಗೆ ಮನೆ ಅಲ್ಲಲ್ಲ, ಅದೇನಾ?
ಅಲ್ಲೇ ಹೋಯ್ತಲ್ಲ. ಹಾ,
ಇಷ್ಟೊತ್ತಾದ್ರೂ ಓಪನ್ ಇದೆ.
ಎಸ್. ಹಟ್ಟಿ ಕಾಫಿಯಲ್ಲಿ ನೋಡಲ್ಲ ಎಷ್ಟು ಜನ ಇದ್ದಾರೆ ಇಷ್ಟೊತ್ತಲ್ಲಿ. ಪೊಲೀಸ್ ಸ್ಟೇಷನ್ ಅವ ಮುರಳಿ ಇವೆಲ್ಲ ಬೈಕ್ಗಳು.
ನ್ಯೂಸ್ ಇಲ್ಲ ಅಲ್ಲ?
ನಮ್ಮನೆ ಫೋನಲ್ಲೇ ಕೌಂಟರ್ ನೋಡ್ಬೇಕಷ್ಟೆ.
ಫಸ್ಟ್ ನೋಡಿ ಅದೆಲ್ಲಿದೆ ಆಪ್ಷನ್, ನಂಗೆ ಗೊತ್ತಿಲ್ಲ.
ಇದೇನು ವಿಡಿಯೋ ಆನ್ ಆಯ್ತು? ಹ್ಮ್ ನೋ, ಅದ್ರಲ್ಲೇನು ಬಂತು?
ಮುರಳಿ ಬಾ ಮುರಳಿ, ಮುಖ ಕಾಣ್ತಿಲ್ಲ ಚಿನ್ನಿ.
ಬ್ಯಾಕ್ ಗ್ರೌಂಡ್.
ನನಗೆ ಈ ರೋಡೇ ಇಷ್ಟ ಚಿನ್ನಿ, ಕಾರ್ನರ್ ಇದು ಸರ್ಕಲ್ಲೇ ಇಷ್ಟ ಇದು. ಅಲ್ಲೇನೋ ಸ್ಟ್ಯಾಚ್ಯೂ ಬೇರೆ ಇದೆ.
ಇದು J S S.
ಯಾವ circle?
J S S school ಇತ್ತಲ್ಲ ಜೆ ಎಸ್ ಎಸ್.
J S S.
ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ತುಂಬ ಖುಷಿ ಕೊಟ್ಟಂಥ ವಿಷಯ ಯಾವುದಪ್ಪ ಅಂದರೆ ಅಮ್ಮನ ಮನೆ ಗೃಹ ಪ್ರವೇಶ ಆಗಿದ್ದು, ಅದೆಲ್ಲ ತುಂಬ ಖುಷಿಯಾಯಿತು. ಆದರೆ ಏನು ನನಗೆ ನಿಜ ಹೇಳ್ಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಅದೊಂದು ಗೃಹ ಪ್ರವೇಶ ಅನ್ನೋದೊಂದು ಖುಷಿ ಕೊಟ್ಟಿದ್ದು ಬಿಟ್ಟರೆ ಬೇರೆ ಇನ್ಯಾವುದು ನನಗೆ ಅಷ್ಟೊಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನೇ ಒಂಥರ ಮಾನಸಿಕ ಹಿಂಸೆ ಅಂತಾರಲ್ಲ, ಆ ರೀತಿಯಾಗಿತ್ತು. ಸೊ ಈಗ ಎರಡು ಸಾವಿರದ ಇಪ್ಪತ್ತಾರು ತುಂಬ ಚೆನ್ನಾಗಿರಬೇಕು ಅಂತೇಳಿ, ತುಂಬ ಖುಷಿಯಾಗಿರಬೇಕು ಇನ್ನು ಮುಂದೆ ಜೀವನದಲ್ಲಿ ಅಂತ ಯೋಚಿಸ್ತೀನಿ.
ಮಗುಗೆ ಇವತ್ತರ ಐಸ್ ಕ್ರೀಮ್ ಬೋಲ್ ಕೊಡ್ತಾನ ಅಂದ್ರೆ ಓಪನ್ ಮಾಡಿಲ್ಲ, ಕ್ಲೋಸ್ ಮಾಡ.
ಇವತ್ತು ಓಪನ್ ಮಾಡಿಲ್ವಾ?
Ice cream bowl.
ಅದೇ Shriraj
Wow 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 open ಮಾಡೋರಾ?
beer bottle ಆಟೋದವ್ರು ಏನ್ ಬಿಯರ್.
ಏನ್ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಬಿಡತ್ತೆ. ಎರಡು ಕಣ್ಣು ಸಾಲೋದಿಲ್ಲ ಇಂತ ಅಂತ ನೋಡೋಕೆ. ವಾವ್, ಇದ್ ನೋಡ್ಚಿನಿ ಫ್ಲವರ್ದು ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಅದೇ ನಾನು ಹೇಳಿದ್ದು ಬರ್ತಾ. ಹಾ,
ಅಲ್ಲೋಡಲ್ಲಿ ಮರದಲ್ಲಿ ಯಾವ ತರ ಮಾಡಿದ್ದಾರೆ.
ಯಾವ್ದು?
ಅಲ್ಲೋಡು, ಮರದಲ್ಲಿ ಲೈಟ್ಸ್ ಬೀಳೋ ತರ, ಮಳೆ ಹನಿ ಬೀಳೋ ತರ.
Wow.
Such a beautiful decoration.
ಆ ನಾನ್ ನಾಳೆ ಕರ್ಕೊ ಬನ್ನಿ
ಈಗ
ಬನಶಂಕರಿಗೆ.
Banashankari temple.
ಎಷ್ಟು ಬ್ಯೂಟಿಫುಲ್ ಆಗಿದೆ.
ಇದೆಷ್ಟು ಚೆನ್ನಾಗಿದೆ ನೋಡಲ್ಲಿ ಬಾಳೆಗೊನೆದು ಲೈಟಿಂಗ್ಸ್, ಬಾಳೆಗೊನೆ ಲೈಟಿಂಗ್ಸ್ ಸಖತ್ತಾಗಿದೆ. Wow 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 wow.
ನಿಮ್ಮ ಅಮ್ಮನ ಮನೆ ಓಪನಿಂಗ್ಗೆ ಲೈಟಿಂಗ್ಸ್ ಎಲ್ಲ ಕರೆಕ್ಟಾಗಿ ಹಾಕೇ ಇಲ್ಲ ಅಲ್ಲ
ಹಾ, ಉದ್ದುದ್ದು ಬಿಟ್ಟಿಲ್ಲ, ಡಬಲ್ ಎರಡು ಇದಾಗಿದ್ರೆ ಉದ್ದುದ್ದು ಬಿಡೋಣಂತೆ. ಎಂಟೂವರೆ ಸಾವಿರ ರೂಪಾಯಿ ಲೈಟಿಂಗ್ಸಿಗೆ ತಗೊಂಡ ಮುರಳಿ. ಮನೆ ಇಲ್ಲೇ ಸೈಡಲ್ಲಿ ನಿಲ್ಸು ಮನೆ ಒಳಗಡೆ.
ದೇವಸ್ಥಾನ ಮುಂದೆ ಇದೆ.
ಆ ದೇವಸ್ಥಾನ ಮುಂದೆನೆ ನಿಲ್ಸು. ಓ ದೇವ್, ನಾನ್ ವೆಜ್ ಬೇರೆ ತಿಂದಿದೀವಲ್ಲ, ಒಳಗೋಗಲ್ಲ ಹಂಗೆ.
ಒಳಗೆಲ್ಲೂ ಹೋಗ್ತೇ ಇಲ್ಲ.
ಯಾರೋ ಮುಸ್ಲಿಮ್ಸಾ? ಮುಸ್ಲಿಮ್ಸ್ ಅಲ್ಲ. ಆ ವಾ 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 ಅದೇಪ್ಪ. ಆ ಏನಾಗಲ್ವಾ?
ಏನಾಗಲ್ಲ, ಹೋಗಿ ಇಲ್ಲೇ.
ಚೆನ್ನಾಗ್ ಮಾಡಿದ್ದಾರೆ. ಮಧ್ಯದಲ್ಲಿ
ಏನ್ ಚೆನ್ನಾಗಿ ಮಾಡಿದ್ದಾರೆ ಬಿಡಪ್ಪ.
ಮಧ್ಯದಲ್ಲಿ ಏನೋ ಸ್ಟ್ಯಾಚ್, ಮಧ್ಯದಲ್ಲಿ ದೇವ್ರನ್ನ ಇಟ್ಟಿದ್ದಾರೆ.
ಹಾ, ಅಲ್ಲಿ ನಿಂತ್ಕೊಂಚಿನಿ ಲೈಟಿಂಗ್ಸ್ ಹತ್ರ ಎಲ್ಲೆಲ್ಲರೂ ಸೂಪರಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ರಂಗೋಲಿ ಬೇರೆ ಅಲ್ಲ ನೋಡು ನೆಲದ ಮೇಲೆ.
ಆ ಅಲ್ವಾ, ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಚಿನಿ.
ಹಾ.
ಹುಡುಗರುಗಳು ಕಿರ್ಚಾಡ್ತಾ ಇದಾರಲ್ಲ, ಚೆನ್ನಾಗಿದೆ ಅಲ್ಲ?
ಹಾ,
Beautiful, very very beautiful.
ಚೆನ್ನಾಗ್ ಕಾಣ್ತದೆ.
ಬಾ ಸಾಕ್, ಏನ್ ಚೆನ್ನಾಗೈತೆ ಅಂತೀಯ. ಹಾ ಹಾ, ನೋಡಕ್ ಎರಡು ಕಣ್ ಸಾಲ್ತಾ ಇಲ್ಲ. ಬಾ ಚಿನ್ಕೂರು.
ಏನಾದ್ರು ಹೊಸ ವರ್ಷದ ಮಹಾಮಂಗಳಾರತಿ ಏನಾದ್ರು ಮಾಡ್ತಾ ಇದಾರಾ?
ಏನು ಗೊತ್ತಿಲ್ಲ, ನಾಳೆ ಅಂತೆ.
ಅಲ್ಲಿತ್ತು ಮೊದಲು ಇಲ್ಲಿಂದ ಲೈಟ್.
ಆಯ್ತಾ? ನಗು ಸ್ವಲ್ಪ ಕ್ಲಿಕ್ ಮಾಡು. ಎಷ್ಟೊಂದ್ ಜನ ಬಂದು ಬನಶಂಕರಿ ದೇವಸ್ಥಾನ ಹತ್ರ ಬೇಡ್ಕೊಂತವ್ರೆ. ಸೊ ಹೊಸ ವರ್ಷ ಎಲ್ರಿಗೂ ಬನಶಂಕರಿ ದೇವಿ ಒಳ್ಳೇದ್ ಮಾಡ್ಲಿ, ಎಲ್ರೂ ಖುಷಿ ಖುಷಿಯಿಂದ ಇರೋಣ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸು ತುಂಬ ಚೆನ್ನಾಗಿರ್ಬೇಕು ಪ್ರತಿಯೊಬ್ಬರಿಗೂ ಕೂಡ. ಯಾರೆಲ್ಲ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವಾಗ ಸೀದಾ ಮನೆ ಕಡೆ ಹೋಗಿ ಕೇಕ್ ಕಟ್ ಮಾಡೋದು. ರಸ್ತೆಯಲ್ಲೇ ಇದ್ದಾರೆ ಇವತ್ತು.
ಟೈಮ್ ಆಗೋಯ್ತಾ?
ಹ್ಮ್
ಹನ್ನೆರಡು ಗಂಟೆ ಆಯ್ತು.
ಆಯ್ತು.
Happy new year,
Wow, wish you happy new year Tanu.
happy new year,
Wish you happy new year Murali.
thank you, happy new year.
Thank you so much baby.
ವರ್ಷದ ಶುಭಾಶಯಗಳು my my dear wife.
ಪ್ರೀತಿಯ ಹೆಂಡತಿ.
Thank you my dear lovey dovey husband. <laughs> My dear lovey dovey. ಖುಷಿಯಾಗಿರು. Two thousand twenty six ಫುಲ್ಲು ಖುಷಿಯಾಗಿರ್ಬೇಕು ನೀನು, ಆಯ್ತಾ?
ಸಂಪಾದನೆ ಆದ್ರೆ ಎಲ್ಲಾರು ಖುಷಿಯಾಗಿರ್ತಾರ.
ಸಂಪಾದನೆ ಆಗುತ್ತೆ. ನೆಗೆಟಿವಿಟಿ ಮಾತಾಡೋದು ಬಿಟ್ಬಿಟ್ಟು ಬಿ ಪಾಸಿಟಿವ್, ಬಿ ಪಾಸಿಟಿವೇ ನಿಂದು ಬ್ಲಡ್ ಗ್ರೂಪು.
B ಆ B positive blood group ಇಟ್ಕೊಂಡು.
ಆದ್ರೆ ಬರೀ ನೆಗೆಟಿವ್ ಮಾತಾಡ್ತೀಯಾ.
ಅದೇ.
ಬಿ ಪಾಸಿಟಿವ್ ಆಗಿರೋ, ಓಕೆನಾ?
ಪಿಂಕ್ ಇಂದ ಬ್ಲೂ ಆಗ್ಬಿಡ್ತು.
ಅಲ್ಲಿ ಪಿಂಕ್ ಇತ್ತು, ಇಲ್ಲಿ ಬ್ಲೂ ಇದೆ ಲೈಟು. ಎಷ್ಟು ಚೆನ್ನಾಗಿದೆ ನೋಡೋದ್ಲೈ. ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ ಫ್ರೆಂಡ್ಸ್, ಕಣ್ಣಲ್ಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಇವತ್ತು, ಅಷ್ಟು ಚೆನ್ನಾಗಿದೆ. ಈ ಜಾಗಕ್ಕೆ ಬಂದಿದ್ದು ಇವತ್ತು ಒಂಥರ ನಿಜಕ್ಕೂ ಖುಷಿ ಆಯಿತು. ಹನ್ನೆರಡು ಗಂಟೆ ಆಗ್ಬಿಡ್ತು ಆಲ್ರೆಡಿ.
ಚಿನ್ನಿ, ಕೇಕ್ ಇದ್ದೇ ಇಡ್ಬೇಡ, ಈಟಿಗೆ ಇದಾಗುತ್ತೆ.
ಹಾ, ಇಟ್ಕೊಂಡಿದ್ದೀನಿ ಕೈಯಲ್ಲೇ.
ನಾವು ಮನೆಗೆ ಹೋಗಿ ಕೇಕ್ ಕಟ್ ಮಾಡ್ತೀವಿ. It's okay. ಹನ್ನೆರಡು ಗಂಟೆ ಟೈಮಲ್ಲಿ ನಾವು ಬನಶಂಕರಿ ದೇವಸ್ಥಾನ ಹತ್ರ ಇದ್ವಲ್ಲ, ಅದೊಂದು ಖುಷಿ ನಮಗೆ.
ಹಾ.
Happy new year.
Friends, already video ತುಂಬ ಲೆಂತಿ ಆಗಿಬಿಟ್ಟಿದೆ, ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮನೆಗೆ ಹೋಗಿದ್ದು, ಕೇಕ್ ಕಟ್ ಮಾಡಿದ್ದು ಎಲ್ಲದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋ ಇವತ್ತೇ ನಾನು ಅಪ್ಲೋಡ್ ಮಾಡಿಬಿಡೋಣ ಹೊಸ ವರ್ಷಕ್ಕೆ ಅಂತೇಳಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.